ಮನುಷ್ಯರಂತೆ ಪ್ರಾಣಿ ಪಕ್ಷಿಗಳು ಕೂಡ ಸಂಘಜೀವಿಗಳು. ಪ್ರಾಣಿ ಪಕ್ಷಿ ಸೇರಿದಂತೆ ಭೂಮಿ ಮೇಲಿರುವ ಪ್ರತಿಯೊಂದು ಜೀವಿಗೂ ಕೂಡ ಸಂಗಾತಿ ಅತ್ಯವಶ್ಯಕ. bannerghatta ಉದ್ಯಾನವನದಲ್ಲಿ ಸಂಗಾತಿ ಇಲ್ಲದೆ ಕಂಗಾಲಾಗಿದೆ ಜಿರಾಫೆ. ಯಾಕೆ, ಏನಾಯ್ತು ನೋಡಿ.
ಬೆಂಗಳೂರಿನ ಕೂಗಳತೆ ದೂರದಲ್ಲಿರುವ bannerghatta ಜೈವಿಕ ಉದ್ಯಾನವನ ಬೆಂಗಳೂರಿಗರ ನೆಚ್ಚಿನ ತಾಣ. ಪ್ರಾಣಿ ಪಕ್ಷಿ ಪ್ರಿಯರು ದಿನನಿತ್ಯ ಝೂಗೆ ಬರ್ತಾರೆ. ಆದರೆ ಇಲ್ಲಿ ಮಂಕಾಗಿ ನಿಲ್ಲುವ ಜಿರಾಫೆ ಪ್ರವಾಸಿಗರ ಬೇಸರಕ್ಕೆ ಕಾರಣವಾಗಿದೆ. ಇಲ್ನೋಡಿ, ಕಳೆದ 3-4 ವರ್ಷಗಳ ಹಿಂದೆ ಜಿರಾಫೆ ಗೌರಿ ಸಂಗಾತಿ ಸಾವನ್ನಪ್ಪಿತ್ತು. ಅಂದಿನಿಂದ ಸಂಗಾತಿ ಇಲ್ಲದೆ ಒಂಟಿಯಾಗಿ ಕಾಲ ಕಳೀತಾ ಇದೆ. ಬೇರೆ ಪ್ರಾಣಿಗಳು ಸಾಕಷ್ಟು ಲವಲವಿಕೆಯಿಂದ ಇವೆ. ಆದ್ರೆ ಸಂಗಾತಿ ಇಲ್ಲದೆ ಜಿರಾಫೆ ಗೌರಿ ಮಾತ್ರ ಮಂಕಾಗಿದೆ. ಸರಿಯಾಗಿ ಆಹಾರ ಸೇವಿಸ್ತಾ ಇಲ್ಲ, ಲವಲವಿಕೆ ಇಲ್ಲದೆ ಕೊರಗ್ತಾ ಇದೆ.
ಮೊದಲನೇ ನೋಡಿದ್ದೆ ಈ ಜಿರಾಫೆ. ಭಾಳ ನಿರೀಕ್ಷೆ ಇಟ್ಕೊಂಡು ಬಂದಿದ್ದೆ. ಸುಮಾರು ಒಂದು 5ರಿಂದ 6 ಇರುತ್ತೆ ಅನ್ಕೊಂಬಂದೆ. ಆದರೆ ಒಂದೇ ಒಂದು ನೋಡಿ ಬೇಜಾರಾಯಿತು. ಸಂಘದ ಜೊತೆ ಇದ್ದರೆ ಎಲ್ಲ ಖುಷಿಯಾಗಿರ್ತವೆ, ಆಟ ಆಡ್ಕೊಂಡು ಓಡಾಡ್ಕೊಂಡು ಚೆನ್ನಾಗಿ ತಿನ್ಕೊಂಡು ಲವಲವಿಕೆಯಿಂದ ಇರ್ತವೆ. ಸ್ವಲ್ಪ ಜಾಸ್ತಿ ಇನ್ನೊಂದಷ್ಟು ಪ್ರಾಣಿಗಳ ಜೊತೆ ಜೊತೆಗೆ ತಂದು ಹಾಕಿದ್ರೆ ಎಲ್ಲ ಚೆನ್ನಾಗಿ ಖುಷಿ ಖುಷಿಯಾಗಿ ಆರೋಗ್ಯವಾಗಿ ಲವಲವಿಕೆಯಿಂದ ಇರ್ತವೆ ಅನ್ನೋದು ನನ್ನ ಒಂದು ಅಭಿಪ್ರಾಯ.
ಈ ಬಗ್ಗೆ bannerghatta ಉದ್ಯಾನವನದ ಅಧಿಕಾರಿಗಳು ಮಾತನಾಡಿದ್ದು, ಪ್ರಾಣಿ ವಿನಿಮಯ ಯೋಜನೆ ಅಡಿ 2018ರಲ್ಲಿ ಮೈಸೂರಿನ ಮೃಗಾಲಯದಿಂದ ಗೌರಿ ಜಿರಾಫೆಯನ್ನ ಕರೆತರಲಾಗಿತ್ತು. 2 ವರ್ಷ ಏಕಾಂಗಿಯಾಗಿದ್ದ ಜಿರಾಫೆಗೆ 2020ರಲ್ಲಿ ಮೈಸೂರು ಮೃಗಾಲಯದಿಂದಲೇ ಯದುನಂದನನ್ನ ಕರೆತಂದು ಸಂಗಾತಿ ಮಾಡಲಾಗಿತ್ತು. ಆದ್ರೆ ಬನ್ನೇರುಘಟ್ಟಕ್ಕೆ ಬಂದ ಒಂದೇ ವರ್ಷದಲ್ಲಿ ತಂತಿ ಬೇಲಿಗೆ ತಲೆ ಸಿಲುಕಿ ಉಸಿರುಗಟ್ಟಿ ಸಾವನ್ನಪ್ಪಿತ್ತು. ಇದೀಗ 2021ರಿಂದ ಜಿರಾಫೆ ಗೌರಿ ಒಂಟಿಯಾಗಿದ್ದಾಳೆ. ಬೇರೆ ಕಡೆಯಿಂದ ಸಂಗಾತಿ ತರುವ ಪ್ರಯತ್ನ ನಡೀತಾ ಇದೆ ಎಂದಿದ್ದಾರೆ.
ಒಂದು ದುರದೃಷ್ಟವಶ, ಯಾಕಂದರೆ ಅದು ಒಂದು ಮೇಲ್ ಹೇಗೆ ಸತ್ತೋಗಿದೆ, it is a freak accident ಅಂತ ಹೇಳಬೇಕು. ಯಾಕಂದ್ರೆ ಆ ಮೇಲ್ ಆ ಥರ ಸಾಯ್ತಂತ ಯಾರಿಗೂ ಗೊತ್ತಿರಲ್ಲ. ಸೊ ಈಗ ಈ ಫೀಮೇಲ್ ಏನಿದೆ ಇದನ್ನು ಕೂಡ ನಾವು ಪ್ಯಾರ್ ಮಾಡಲಿಕ್ಕೆ ಎಲ್ಲ ವ್ಯವಸ್ಥೆನೂ ಮಾಡ್ತಾ ಇದ್ದೀವಿ. ಅಲಿಪೂರ್ ಝೂ ಜೊತೆಗೆ ಮಾತಾಡ್ತಾ ಇದ್ದೀವಿ. ವೆಸ್ಟ್ ಬೆಂಗಾಲಲ್ಲಿದೆ ಅಲಿಪೂರ್ ಝೂ, ಅವರ ಜೊತೆಗೆ ಮಾತುಕತೆ ಆಗ್ತಾ ಇದೆ. ಅವರು ಇಮಿಡಿಯೇಟ್ಲಿ ಯಾವಾಗ ಒಪ್ಪಿಗೆ ಕೊಡ್ತಾರೋ ಆವಾಗ ನಾವು ಇಮಿಡಿಯೇಟ್ಲಿ ಅದು ಪುಷ್ ಮಾಡಿ ತೊಗೊಂಬರ್ತೀವಿ.
ಕಳೆದ 3 ವರ್ಷಗಳಿಂದ ಸಂಗಾತಿ ಇಲ್ಲದೆ ಒಂಟಿ ಜೀವನ ನಡೆಸ್ತಾ ಇರುವ ಜಿರಾಫೆ ಗೌರಿ ಸೊರಗಿದ್ದು, ಆದಷ್ಟು ಬೇಗ ಗಂಡು ಜಿರಾಫೆ ಕರೆತಂದು ಒಂಟಿತನ ಹೋಗಿಸಬೇಕಿದೆ ಅನ್ನೋದು ಪ್ರವಾಸಿಗರ ಮಾತು. ಆದೂರು ಚಂದ್ರು, News18.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.